ನನ್ನ ಸ್ನೇಹಿತನ ಜೊತೆಗೆ ನಾನು ಅವರ ಮನೆಗೆ ಹೋದೆ. ನಾನು ಆಶ್ರಮದಲ್ಲಿ ರಾತ್ರಿ ಉಳಿದಿದ್ದು ನಂತರ ಬೆಳಗ್ಗೆ ಅಲ್ಲಿಗೆ ಹೋದೆ. ಸ್ನಾನ ಮಾಡಿದ ನಂತರ ಅವರು ತಯಾರಾಗಿ ಅವರ ಕೋಣೆಯಲ್ಲಿ ಕುಳಿತಿದ್ದರು. ಅವರು ಮೌನವಾಗಿದ್ದರು ಮತ್ತು ಅವರ ಸುತ್ತ ಕುಳಿತಿದ್ದ ನಾಲ್ಕರಿಂದ ಐದು ಜನರೂ ಕೂಡ ಮೌನವಾಗಿದ್ದರು. ಸುಮಾರು ಒಂಬತ್ತು ಗಂಟೆಗೆ ಅವರು, ನಾವು ಧ್ಯಾನವನ್ನು ಆರಂಭಿಸೋಣ ಎಂದರು. ಆದ್ದರಿಂದ ಎಲ್ಲರೂ ಮೌನವಾಗಿ ತಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡು ಕುಳಿತರು ಮತ್ತು ಧ್ಯಾನ ಆರಂಭವಾಯಿತು. ಅವರು ನಮ್ಮ ಕಡೆ ನೋಡಲಿಲ್ಲ, ಏನೂ ಮಾತಾಡಲಿಲ್ಲ, ಯಾವ ಸನ್ನೆಯನ್ನೂ ಮಾಡಲಿಲ್ಲ. ನಂತರ ಮುಗಿಯಿತು ಎಂದರು. ಎಂದರೆ ಧ್ಯಾನ ಮುಗಿದಿತ್ತು. ಅದು ಸುಮಾರು ಇಪ್ಪತ್ತು ನಿಮಿಷಗಳಿರಬಹುದು. ನನ್ನ ಮೊದಲ ಧ್ಯಾನದ ಬೈಠಕ್ಕಿನಲ್ಲಿ ಏನನ್ನು ಅನುಭವಿಸಿದ್ದೆನೋ ಅದನ್ನೇ ನಾನು ಇಲ್ಲೂ ಅನುಭವಿಸಿದೆ. ಆದರೆ ಈ ಪದ್ಧತಿಯಲ್ಲಿ ವಿಶೇಷವಾಗಿ ಪ್ರಸಾರವಾಗುವ ಪ್ರಾಣಾಹುತಿಯನ್ನು ನನ್ನ ಹೃದಯದಲ್ಲಿ ಅನುಭವಿಸುವ ಬದಲು ನನ್ನ ದೇಹದ ಎಲ್ಲ ಕಡೆ ನಾನು ಅನುಭವಿಸುತ್ತಿದ್ದೆ. ನನ್ನ ದೇಹದ ಪ್ರತಿಯೊಂದು ಜೀವಕಣವು ಆ ಪ್ರಾಣಾಹುತಿಯಿಂದ, ಆ ಪ್ರಸಾರದಿಂದ ತುಂಬಿ ಆವರಿಸಲ್ಪಟ್ಟಿತ್ತು. ಅದರಲ್ಲಿ ಸಮಾಧಿಯಂತಹ ಸ್ಥಿತಿ ಇಲ್ಲ, ಆದರೆ ನೀವು ಇದ್ದೀರಿ. ಇದು ಪ್ರತಿಯೊಂದು ಜೀವಕೋಶವು ಒಂದು ಅತಿ ಸೂಕ್ಷ್ಮವಾದ ಶಕ್ತಿಯಿಂದ ಕಂಪಿಸುತ್ತಿರುವಂತೆ, ಸೂಕ್ಷ್ಮ ಶಕ್ತಿಯೊಂದು ನಿಮ್ಮೊಳಗೆ ನಾಟ್ಯವಾಡುತ್ತಿರುವಂತೆ ಮತ್ತು ನೀವು ತೇಲಾಡುತ್ತಿರುವಂತೆ, ನೀವು ನಡೆದಾಡುತ್ತಿರುವಾಗಲೂ ನೀವು ತೇಲುತ್ತಿರುವಂತೆ ಅನಿಸುತ್ತಿತ್ತು. ನನಗೆ ಅದರ ಅನುಭವವಾಯಿತು.